ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಹುಬ್ಬಳ್ಳಿಯ ಸಿದ್ಧಾರೂಢರ ಚರಿತಾಮೃತದ ಇಪ್ಪತ್ತೈದನೆಯ ಭಾಗವನ್ನು ನಾವು ನೋಡೋಣ. ಈಗಾಗಲೇ ಇಪ್ಪತ್ನಾಲ್ಕನೆಯ ಭಾಗದೊಳಗೆ ಬಂದಿರುವಂತಹ ಒಂದು ಲೌಕಿಕ ಕಥೆ, ಯಾವ ರೀತಿ ಹುಬ್ಬಳ್ಳಿಯ ಬಸವಣ್ಣ ಎನ್ನುವಂತಹ ವ್ಯಕ್ತಿಗೆ ದಾರಿದ್ರ್ಯ ಒದಗಿ ಬಂದಿತ್ತು. ಆ ದಾರಿದ್ರ್ಯದಿಂದ ಅವರಿಗಿರುವಂತಹ ನಾಲ್ಕು ಜನ ಮಕ್ಕಳಲ್ಲಿ ಎರಡು ಮಕ್ಕಳು ಅಸುನೀಗಿ ಈ ಪರಿಸ್ಥಿತಿಯನ್ನು ನೋಡಲಾರದಂತಹ ಸಂದರ್ಭದೊಳಗೆ ಬಸವಣ್ಣನ ಹೆಂಡತಿ ಬಾವಿಗೆ ಹಾರ್ಲಿಕ್ಕೆ ಹೋಗಿದ್ದಳು. ಆ ಸಂದರ್ಭದೊಳಗೆ ಹುಬ್ಬಳ್ಳಿಯ ಸಿದ್ಧಾರೂಢರು ಬಂದು ಅವರಿಗೆ ಆಶೀರ್ವಾದ ಮಾಡಿ ಅವರ ದಾರಿದ್ರ್ಯವನ್ನು ಕಳೆದು ಅವರಿಗೆ ವ್ಯಾಪಾರ ಮಾಡಲು, ಬಸವಣ್ಣನಿಗೆ ವ್ಯಾಪಾರ ಮಾಡಲು ದುಡ್ಡನ್ನು ಕೊಟ್ಟು ಆಶೀರ್ವಾದ ಮಾಡಿರ್ತಾರೆ. ಆ ಆಶೀರ್ವಾದದಿಂದ ಬಸವಣ್ಣನ ದಾರಿದ್ರ್ಯ ಎಲ್ಲ ಕಳೆದು ಹೋಗಿರ್ತದೆ. ಶ್ರೀಮಂತ ವ್ಯಕ್ತಿಯಾಗಿರ್ತಾನೆ, ವ್ಯಾಪಾರದೊಳಗೆ ತೊಡಗಿರ್ತಾನೆ. ಕಷ್ಟೆಲ್ಲ ಕಳೆದು ಹೋಗಿ ಇಬ್ಬರು ಮಕ್ಕಳು, ಸತಿ ಪತಿ ಎಲ್ಲರೂ ಬಹಳ ಸಂತೋಷದ ಜೀವನವನ್ನು ನಡೆಸ್ತಿರ್ತಾರೆ. ಆ ನಡೆಸೋ ಸಂದರ್ಭದೊಳಗೆ ಮುಂದಿನ ಇಪ್ಪತ್ತೈದನೆಯ ಆವೃತ್ತಿ ಅಥವಾ ಭಾಗ ಏನಿದೆ, ಆ ಭಾಗದೊಳಗೆ ಈ ಕತೆ ಮುಂದುವರಿತದ. ಏನು ಅಂತಂದ್ರೆ, ಬಸವಣ್ಣ ವ್ಯಾಪಾರವನ್ನು ಬಹಳ ನಿಯತ್ತಿನಿಂದ ಮಾಡ್ಕೋತ ಹೋಗ್ತಿರ್ತಾನೆ. ವ್ಯಾಪಾರ ಹೆಚ್ಚಾದಂತೆ ಹೆಚ್ಚಾದಂತೆ ಕೈಯೊಳಗೆ ಸಾಕಷ್ಟು ದುಡ್ಡು ಶೇಖರಣೆ ಆಗ್ತದೆ.
ಹೆಂಗೆ ವ್ಯಾಪಾರ ವೃದ್ಧಿ ಆಗ್ತಾ ಹೋಯಿತು ಅಂತಂದರೆ ಅವನ ದಾರಿದ್ರ್ಯ ಏನಿತ್ತು ಅದೂ ಕೂಡ ಅವನಿಗೆ ನೆನಪು ಬಾರದೇ ಇರುವಂತೆ ಆ ಶ್ರೀಮಂತಿಕೆ ಒಲಿದು ಬಂದಿರ್ತದ. ಪತ್ನಿ ಕೂಡ ಅದನ್ನೆಲ್ಲವನ್ನ ಮರೆತು ಸುಖ ಸಂಸಾರದೊಳಗೆ ತೊಡಗಿರ್ತಾಳೆ. ಮಕ್ಕಳು ದಿನನಿತ್ಯ ಏನು ಬೇಕಾದ್ದನ್ನೆಲ್ಲ ಊಟ ಮಾಡುವಂತಹ ಆ ಮನೆಯೊಳಗೆ ಧಾನ್ಯ ದವಸ ಎಲ್ಲ ತುಂಬಿ ಅದ್ಭುತವಾದ ಜೀವನವನ್ನು ನಡೆಸುವಂಥ ಸಂದರ್ಭದೊಳಗೆ ಸತಿಗೂ ಕೂಡ ಗುರುವಿನ ಉಪಕಾರ ನೆನಪಿಲ್ಲ, ಬಸವಣ್ಣನಿಗೂ ಕೂಡ ಸದ್ಗುರು ಮಾಡಿರುವಂತಹ ಆಶೀರ್ವಾದ ನೆನಪಿಲ್ಲ. ಶ್ರೀಮಂತಿಕೆಯ ಅಮಲು ಒಮ್ಮೆ ನೆತ್ತಿಗೇರಿತು ಅಂತಂದ್ರೆ ಅದು ಬಹಳ ಕಠಿಣ ಅದು. ಯಾಕಂತಂದ್ರೆ ಅಲ್ಪನಿಗೆ ಐಶ್ವರ್ಯ ಬಂತು ಅಂತಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡ್ಲಿಕ್ಕೆ ಶುರು ಮಾಡ್ತಾನೆ ಅನ್ನುವಂತಹ ಗಾದೆ ಮಾತಿದೆ. ಅದೇ ರೀತಿ ಇಲ್ಲೂ ಕೂಡ ನಡೀತು. ಹೇಗೆ ಬಸವಣ್ಣ ದಾರಿದ್ರ್ಯವನ್ನೆಲ್ಲ ಕಳ್ಕೊಂಡು ಶ್ರೀಮಂತ ವ್ಯಕ್ತಿಯಾಗಿದ್ದ, ಗುರುವನ್ನ ನೆನಪು ಮಾಡಿಕೊಳ್ಳಲಾರದಷ್ಟು ಅಷ್ಟು ಕೂಡ ಸಮಯ ಅವನಿಗೆ ಇರದಂತಾಯಿತು. ಅಷ್ಟು ವ್ಯಾಪಾರದೊಳಗೆ, ಲಾಭದೊಳಗೆ ಹೊಸ ಹೊಸ ಗಿರಾಕಿಗಳು ಬರು, ಅವ್ರ ಜೊತೆ ವ್ಯವಹಾರ ನಡ್ಸವ. ಹಿಂಗೆ ವ್ಯಾಪಾರ ನಡೆಸ್ತಾ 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 ಗುರುವಿನ ಆ ನೆನಪೇ ಕೂಡ ಅವನಿಗೆ ಬಾರದಂತಾಯಿತು. ಹೀಗಿದ್ದಾಗ ಕಾಲಚಕ್ರ ನೋಡ್ರಿ, ಬಹಳ ಅದ್ಭುತ ಇದು ಕಾಲಚಕ್ರ. ಬಡವ ಶ್ರೀಮಂತನಾಗ್ತಾನ, ಶ್ರೀಮಂತ ಬಡವಾಗ್ತಾನ. ಇದು ಚಕ್ರ ನಿರಂತರವಾಗಿ ಸುತ್ತುತ್ತಾ ಇರೋದೆ. ಅವನಿಗೂ ಕೂಡ ಆ ದಾರಿದ್ರ್ಯದ ಅಮಲನ್ನ ಇಳಿಸುವ ಸಲುವಾಗಿ ಒಂದು ಘಟನೆ ನಡೀತು. ಯಾವ ದಾರಿದ್ರ್ಯದಿಂದ ಕಾಲಲ್ಲಿ ಚಪ್ಪಲಿ ಇಲ್ದ ನಡೀತಿದ್ದ ಬಸವಣ್ಣ ಈಗ ರಥದೊಳಗ ಕುಂತ ಸಂಚಾರ ಮಾಡ್ತಿದ್ದ. ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಂದ್ರ ರಥ ಇತ್ತವಂಗ. ಆ ರಥಕ್ಕ ಎರಡು ಕುದುರೆಗಳು, ಸಾರೋಟು. ರಥ ಅಂತಂದ್ರೇನು? ಸಾರೋಟು, ಕುದುರೆ ಗಾಡಿ. ಅಂತಹ ಕುದುರೆ ಗಾಡಿಯೊಳಗೆ ಕುಂತ ಸಂಚಾರ ಮಾಡೋ ಸಂದರ್ಭದೊಳಗೆ ಏನಾಯಿತು ಅಂತಂದ್ರೆ, ಒಂದು ಮುದುಕಿ ರಸ್ತೆ ಪಕ್ಕದೊಳಗೆ ನಿಂತಿದ್ದಳು. ಇವನಿಗೆ ಆ ವ್ಯಾಪಾರದ ಹುಚ್ಚು ಎಷ್ಟು ಅಂತಂದ್ರೆ ಬಹಳ ವೇಗವಾಗಿ ಹೋಗಿ ಆ ಗಿರಾಕಿಯನ್ನ ಹಿಡಿಬೇಕು, ಅವನ ಜೊತೆ ವ್ಯವಹರಿಸಬೇಕು ಅನ್ನುವಂಥದ್ದು ಅಷ್ಟೇ ಅವನ ತಲೆಯೊಳಗಿತ್ತು. ಹೀಗಿದ್ದಾಗ ಬಹಳ ಜೋರಾಗಿ ಕುದುರೆಗಳು ಓಡ್ತಾ ಇದ್ದು. ರಸ್ತೆ ಪಕ್ಕದಲ್ಲಿ ಓಡುವಂಥ ಸಂದರ್ಭದೊಳಗೆ ಈಗಿನ ಗತೆ ಆವಾಗ ದೊಡ್ಡದಾದ ರಸ್ತೆಗಳು ಏನಲ್ಲ, ಒಂದು ಗಾಡಿ ಹೋಗುವಷ್ಟು ರಸ್ತೆ ಅಷ್ಟೆ. ಹೀಗಾಗಿ ಏನು ಮುದುಕಿ ಹೊರಟಿದ್ಲು, ಆ ಮುದುಕಿಯ ಮೇಲೆ ರಥದ ಗಾಲಿಗಳ ಹಾದು ಬಿಟ್ಟು. ರಥದ ಗಾಲಿಗಳು ಆ ಮುದುಕಿಯ ಮೇಲೆ ಏನು ಹಾಯ್ತಲ್ಲ, ರಥದ ಗಾಲಿಗೆ ಸಿಕ್ಕಿ ಮುದುಕಿ ಅಲ್ಲೇ ನುಚ್ಚು ನೂರಾಗಿದ್ದಳು, ಅಲ್ಲೇ ಹಸು ನೀಗಿ ಬಿಟ್ಟಿದ್ಳು. ಏನಾಯಿತು ಅಂಥೇಳಿ ಗಡಬಡಿಯಿಂದ ತಳಗ ಬಂದ ನೋಡುವಷ್ಟರೊಳಗೆ ಅಕ್ಕಪಕ್ಕದ ಜನ ಎಲ್ಲ ಸೇರಿಬಿಡ್ತು. ಏ ಏನಾಯ್ತು ಏನಾಯ್ತು ಏನಾಯ್ತು? ಓ, ಮುದುಕಿಯ ಮೇಲೆ ರಥದ ಚಕ್ರಗಳು ಹಾಯ್ದು ಬಿಟ್ಟಾವ, ಮುದುಕಿ ಹಸು ನೀಗ್ಯಾಳ, ಯಾರಿವನು ಗಾಡಿ ಒಳಗೆ ಯಾರಿದ್ದಾರ, ಅಷ್ಟು ಕಣ್ಣು ಕಾಣುವುದಿಲ್ಲ ಏನಿವಂಗ, ಮುಂದೆ ಮುದುಕಿ ಹೊಂಟಾಳ, ಅದನ್ನು ನೋಡ್ಲಾರ್ದ ಅಷ್ಟು ಜೋರಾಗಿ ಗಾಡಿ ಓಡಿಸ್ಕೊಂಡು ಬರ್ತದನಲ್ಲ ಇವ ಅಂಥೇಳಿ ಜನ ಎಲ್ಲ ಆ ಕುದುರೆ ಸಾರೋಟಿನ ಪಕ್ಕ ನಿಂತ್ಕೊಂಡ್ಬಿಡ್ತು. ನಿಂತ್ಕೊಂತು. ಆಗಿನ ಸಂದರ್ಭದೊಳಗೆ ಬ್ರಿಟಿಷ್ ಆಡಳಿತ ಅಧಿಕಾರ ನೋಡ್ರಿ, ಅವಾಗ ಈ ವಿಚಾರ ಆ ಬ್ರಿಟಿಷ್ ಅಧಿಕಾರಿಗೆ ಹೋಗಿ ಮುಟ್ಟಿತು. ಸರ್ಕಾರಿ ಕಚೇರಿಗಳು ಅಂಥೇಳಿ ಅವಾಗಿದ್ದೋರು ಆಗಿನ ಸಂದರ್ಭದೊಳಗೆ ಸರ್ಕಾರಿ ಕಚೇರಿಗಳು ಅಂತೇಳಿ. ಆ ಸರ್ಕಾರಿ ಕಚೇರಿಗೆ ಈ ವಿಷಯ ಮುಟ್ಟಿತು. ಜನ ಎಲ್ಲ ಇವನ್ನ ಗಾಡಿ ಮತ್ತು ಇವನನ್ನ ಜಗ್ಗಿ ಹಿಡ್ಕೊಂಡು ನಿಂತು ಬಿಟ್ಟಿತ್ತು, ಎಲ್ಲಿ ಹೋಗಲಾರ್ದಂಗ, ತಪ್ಸ್ಕೊಂಡು ಎಲ್ಲಾರು ಹೋಗಿ ಈಗೇನು ಬಾ ಅಂತ ಹೇಳಿ. ಅವಾಗ ಸರ್ಕಾರಿ ಕಚೇರಿಯಿಂದ ಬಂದಂತಹ ಅಧಿಕಾರಿಗಳು ಇವನನ್ನ ಆಗಿನ ಸಂದರ್ಭದೊಳಗೆ ನ್ಯಾಯ ಬಗೆಹರಿಸಲಾಕಂತ ಹೇಳಿ ನ್ಯಾಯದಾನ ಮಾಡುವಂತಹ ಆ ಕಚೇರಿಗಳಿಗೆ ಕರ್ಕೊಂಡು ಹೋದರು. ಅಧಿಕಾರಿಗಳು ನಡೆದ ವೃತ್ತಾಂತವನ್ನೆಲ್ಲ ಗಮನಿಸಿ, ನಿನ್ನಿಂದ ಅನ್ಯಾಯ ಆಗಿದೆ, ನಿನಗೆ ಶಿಕ್ಷೆ ಆಗಲೇಬೇಕು, ನಿನಗೆ ಒಂದು ವರ್ಷಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗಿದೆ ಅಂಥೇಳಿ ಘೋಷಣೆ ಮಾಡಿಬಿಟ್ರು. ನೋಡ್ರಿ, ಶ್ರೀಮಂತದ ಅದು ಶ್ರೀಮಂತಿಕೆಯ ಅಮಲು ಏರಿಬಿಟ್ಟಿತ್ತು. ಒಂದು ವರ್ಷ ಕಾರಾಗೃಹ ಶಿಕ್ಷೆ ಅಂದ ನಂತರ ಈ ಬಸವಣ್ಣಗ ಸಿಡಿಲು ಬಡ್ದಂಗಾಗಿ ಹೋಗ್ಬಿಡ್ತು. ಯಾಕಂದ್ರೆ ವ್ಯಾಪಾರ ಮಾಡೋರಿಗೆ ಒಂದು ದಿವಸ ವ್ಯಾಪಾರ ಇಲ್ಲ ಅಂತಂದ್ರೆ ಚಡಪಡಿಸ್ತಿರ್ತಾರೆ, ಅಷ್ಟು ಅವ್ರ ಕೈಯಾಗ ದುಡ್ಡು ಆಡ್ತಿರ್ತದ. ಅಂಥದ್ರೊಳಗೆ ವರ್ಷಗಳ ಕಾಲ ನನಗೆ ಶಿಕ್ಷೆ ಆಯ್ತಲ್ಲ ಅಂಥೇಳಿ ಒಂದು ರೀತಿ ಸಿಡಿಲು ಬಿಡ್ದಂಗಾಯ್ತು. ಕಾರಾಗೃಹಕ್ಕೆ ಹಾಕಿಬಿಟ್ರ ಅವನನ್ನ. ಈ ಕಡೆ ಗಂಡ ಬರ್ತಾನ ಅನ್ನುವಂತಹ ತವಕದೊಳಗೆ ಸತಿ ಮತ್ತು ಮಕ್ಕಳ ಕಾಯ್ತಿದ್ರು.
ಸಂಜೆ ಆಯಿತು, ಇನ್ನೂ ಇವನ ಸುಳಿವು ಕಾಣಲಿಲ್ಲ. ರಾತ್ರಿ ಆಯಿತು, ಬರಲಿಲ್ಲ. ಏನೋ ಕೆಲಸ ಇದ್ದರೂ ಇರ್ಬೋದು, ನಾಳೆ ಬಂದರೂ ಬರ್ಬೋದು ಅಂಥೇಳಿ ಸತಿ ಸತಿ ಮತ್ತು ಮಕ್ಕಳು ಊಟ ಮಾಡಿ ಮಲ್ಕೊಂಡ್ಬಿಟ್ರು. ಒಂದು ದಿವಸ ಕಳೀತು, ಇವನು ಬರಲೇ ಇಲ್ಲ. ಮತ್ತೊಂದು ದಿವಸ ಕಳೀತು, ಇವನು ಬರೋ ವಿಚಾರಗಳೇ ಕಾಣಲಿಲ್ಲ. ಆಗಿನ ಸಂದರ್ಭದೊಳಗೆ ನೋಡ್ರಿ, ಈಗಿನ ಥರ ಈ ಮಾಧ್ಯಮ ಅಷ್ಟು ಬೆಳೆದಿರಲಿಲ್ಲ. ಈಗೆಲ್ಲ ನಾವು ಒಂದು ಕ್ಷಣ ಲೇಟ್ ಆಯ್ತಂದ್ರೆ ಫೋನ್ ಹಚ್ಚಿ ಏನಾಯ್ತು ಏನಾಯ್ತು ಅಂತೆಲ್ಲ ವಿಚಾರಿಸ್ತೀವಿ. ಆದ್ರೆ ಅವಾಗೆಲ್ಲ ಅದೆಲ್ಲ ಆಗಿತ್ತು. ಎರಡು ಮೂರು ದಿವಸ ಕಳೀತು, ಅವಳಿಗೆ ಒಂದು ರೀತಿ ಚಿಂತೆ, ಏನಾಗಿರಬಹುದು, ಯಾವುದೂ ಸುದ್ದಿ ಬರಲಿಲ್ಲ ಅಲ್ಲ ಅಂಥೇಳಿ ಆಜು ಬಾಜು ಇರುವಂಥ ವ್ಯಕ್ತಿಗಳಿಗೆ ಎಲ್ಲ ಕಡೆ ವಿಚಾರ್ಲಿಕ್ಕೆ ವಿಚಾರ ಮಾಡಲಿಕ್ಕೆ ಕಳಿಸೋಳು. ನೋಡ್ರಪ್ಪ, ಹೋಗಿ ಬರ್ರಿ, ಯಾಕೋ ಇವರು ಬಂದಿಲ್ಲ, ಎರಡು ಮೂರು ದಿವಸ ಆಯಿತು, ಸ್ವಲ್ಪ ವಿಚಾರ ಮಾಡಿ ಕೇಳ್ಕೊಂಡು ಬರ್ತೀರೇನೆ ಅಂಥೇಳಿ ಜನಾನ ಕಳಿಸ್ಕೊಟ್ಲು. ಅದರೊಳಗೆ ಜನ ಎಲ್ಲ ಕೆಲವೊಂದಿಷ್ಟು ಜನ ಆ ಕಡೆ ಭಾಗಕ್ಕೆ ಈ ಕಡೆ ಭಾಗಕ್ಕೆ ಎಲ್ಲ ಕಡೆ ಒಂದೊಂದು ದಿಕ್ಕಿಗೆ ಹೋಗಿ ಏನಾಯಿತು ಏನಾಯಿತು ಅಂಥೇಳಿ ವಿಚಾರಿಸಿದಾಗ ಎಲ್ಲ ಗೊತ್ತಾಯಿತು ವಿಚಾರ. ಓಹೋ, ಹಿಂಗಾಗಿದೆ, ಹಿಂಗ ಕಾರಾಗೃಹ ಶಿಕ್ಷೆ ಆಗಿದೆ ಅವಂಗ ಅಂಥೇಳಿ ಬಂದು ಇದನ್ನೆಲ್ಲ ಆ ಸತಿಗೆ, ಬಸವಣ್ಣನ ಹೆಂಡತಿಗೆ ಹೇಳಿದರು. ಅವಳಿಗೆ ಒಂದು ರೀತಿ ಗಾಬರಿಯಾಗಿ ಹೋಯ್ತು, ಏನು ಮಾಡೋದಿನ್ನ, ಹಿಂಗ್ಯಾಕಾಯ್ತಿದು, ಇನ್ನು ಒಂದು ವರ್ಷಗಳ ಕಾಲ ಹೆಂಗೆ ಮಾಡೋದು ಏನು ಅಂಥೇಳಿ ಆ ಚಿಂತೆಯೊಳಗೆ ಅದೇ ದಿವಸ ರಾತ್ರಿ ಮಲ್ಕೊಂಡಿರುವಾಗ ವಿಪರ್ಯಾಸ ನೋಡ್ರಿ ಹೆಂಗೆ ಆತಂದ್ರೆ, ಕಷ್ಟದ ಸನ್ನಿವೇಶಗಳು ಏಕ್ದಮ್ ಹೆಂಗೆ ಮನುಷ್ಯಾಗ ಬರ್ತಾವು ಅಂಥೇಳಿ. ಅದೇ ದಿವಸ ರಾತ್ರಿ ಅವ್ರ ಮನೆಗೆ ಕಳ್ಳರು ಕನ್ನ ಹಾಕ್ಲಿಕ್ಕೆ ಬಂದರು. ಇವರ ಮಲಗಿದ್ದ ಕೋಣೆಯನ್ನ ಬಿಟ್ಟು ಬೇರೊಂದು ಕೋಣೆಯನ್ನ ಒಡೆದು ಇವ್ರ ಮನೆಗೆ ಕನ್ನ ಹಾಕಿ ಮನೆಯೊಳಗಿದ್ದಂತಹ ಎಲ್ಲ ಪಾತ್ರೆ ಪಗಡೆ ವಸ್ತು ಆಭರಣ ರೊಕ್ಕ ರೂಪಾಯಿ ಏನೈತಲ್ಲ ಎಲ್ಲ ತಗೊಂಡು ಹೋದ್ರು. ತಗೊಂಡು ಹೋಗುವ ಸಂದರ್ಭದೊಳಗೆ ಸುಮ್ಮ ಹೋಗ್ಲಿಲ್ಲ. ಇವ್ರು ಎಲ್ಲರೇ ಏನಾದರೂ ಬಾಯಿ ಬಿಟ್ಟಿಗಿಟ್ಟಾರ ಬಾ ಅಂತ ಹೇಳಿ ಮನೆಗೆ ಬೆಂಕಿ ಹಚ್ಚಿ ಹೋದ್ರು. ಬೆಂಕಿ ಹಚ್ಚರ ಬೆಂಕಿ ಕೆನ್ನಾಲಿಗೆಗೆ ಮನೆ ಧಗ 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 ಉರಿಯಕತ್ತಿತ್ತು. ಏನಿದು ಬಿಸಿಲ ಝಳ ಹೆಂಗೆ ಬರ್ತದಲ್ಲ ಹಂಗೆ ಬೆಂಕಿಯ ಕಾವು ಇವರಿಗೆ ಆವರಿಸ್ಬಿಡ್ತು. ಕಣ್ಣು ತೆಗೆದು ನೋಡ್ತಾಳ, ಮನೆಗೆ ಬೆಂಕಿ ಬಿದ್ದೈತಿ. ಜೋರಾಗಿ ಎದ್ದು ಕೂಕೊಂಡು ಲಬ ಲಬ ಬಾಯಿ ಬಡ್ಕೊಂಡ್ಲು. ಎರಡೂ ಮಕ್ಕಳನ್ನ ಕರ್ಕೊಂಡು ಓಡೋಡಿ ಹೊರಗೆ ಬಂದಳು. ಕ್ಷಣಾರ್ಧದೊಳಗೆ ಮನೆಯೆಲ್ಲ ಸುಟ್ಟು ಕರಕಲಾಗಿ ಹೋಯಿತು. ನೋಡ್ರಿ, ಆ ಕಡೆ ಗಂಡ ಒಂದು ವರ್ಷದ ಕಾರಾಗೃಹ ಶಿಕ್ಷೆ ಅನುಭವಿಸ್ಲಿಕ್ಕತ್ತಾನೆ, ಈ ಕಡೆ ಮನೆಯೊಳಗಿದ್ದ ಸಂಪತ್ತೆಲ್ಲ ಲೂಟಿಯಾಗಿ ಕೊನೆಗೆ ಮನೆಯೂ ಕೂಡ ಸುಟ್ಟು ಕರಕಲಾಯ್ತು. ಎಲ್ಲ ಮನೆಯ ನಾಶ ಆಗಿ ಹೋಯ್ತು.
ಬೇರೆಯವರ ಮನೆಗೆ ಹೋಗಿ ಮಲಗಿಕೊಳ್ಳುವಂತಹ ಪರಿಸ್ಥಿತಿ ಬಂತು. ಅಕ್ಕಪಕ್ಕದವರು ಇರ್ಲಿ ಬಾ, ಇವತ್ತೊಂದು ದಿವಸ ನಮ್ಮ ಮನ್ಯಾಗ ಮಲ್ಕೋ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಒಂದು ದಿವಸ ಎರಡು ದಿವಸ ರೀ, ಎಷ್ಟಂತ ಹೇಳಿ ಬೇರೆ ಜನ ತಮ್ಮ ಮನ್ಯಾಗ ಇಟ್ಕೊಂತಾರೆ. ಈ ನಡೆದ ವಿಚಾರ ಅವರಿಗೂ ತಿಳಿದಿತ್ತು, ಈಕಿ ಗಂಡನನ್ನು ಒಂದು ವರ್ಷ ಜೈಲ್ದೊಳಗೆ ಹಾಕ್ಯಾರ ಅಂಥೇಳಿ. ಆಯಿತು ಅಂತ ಅಕ್ಕಪಕ್ಕದವರು ಕರ್ಕೊಂಡು ಹೋದ್ರು, ಮಲ್ಕೊಂಡು ನುಸ್ಕೊಂಡ್ರು ಅವ್ರ ಮನೆಯೊಳಗೆ. ಆದ್ರೆ ಆ ವಿಚಾರ ನೋಡ್ರಿ ತಲೆಯೊಳಗೆ ಕೊರ್ಯಾಕತ್ತಿತ್ತು, ಯಾಕೆ ಹಿಂಗಾಯ್ತು, ದಾರಿದ್ರ್ಯ ಕಳೆದು ಹೋಗಿತ್ತು, ಅದನ್ನೆಲ್ಲ ಮರೆತು ಸುಖದಿಂದ ಬಾಳುವಂಥ ಸಂದರ್ಭದೊಳಗೆ ಹಿಂಗೆ ಯಾಕಾಯ್ತು ಅಂಥೇಳಿ ಆವಾಗ ಆ ಹೆಂಡತಿ ಮೆಲಕ್ ಹಾಕ್ಲಿಕ್ಕೆ ಶುರು ಮಾಡ್ಲು. ನಾನು ಕಷ್ಟದಲ್ಲಿದ್ದಾಗ ಬಾವಿ ಬೀಳಲಿಕ್ಕೆ ಹೋಗಿದ್ದೆ, ಆತ್ಮಹತ್ಯೆ ಮಾಡಿಕೊಳ್ಳಕ್ಕೆ ಹೋಗಿದ್ದೆ. ಆ ಸಂದರ್ಭದೊಳಗೆ ಶರಣರು ಸಿದ್ಧಾರೂಢರು ಬಂದು ನಮ್ಮನ್ನ ಕಾಪಾಡಿದ್ರು. ಆದ್ರೆ ನನಗೆ ಸಿರಿ ಬಂದಿತ್ತು, ಒಂದು ದಿವಸ ನಾನು ಸಿದ್ಧಾರೂಢರನ್ನ ನೆನೀಲಿಲ್ಲ. ಈ ಸಿರಿತನ ಅನ್ನೋದು ಗುರುವಿನ ನೆನಪನ್ನ ಕೂಡ ಮರೆಮಾಚಿಬಿಡ್ತು ನನಗೆ. ನನಗೆ ಮತ್ತೆ ಹಳೇದೆಲ್ಲ ಮರುಕಳಿಸ್ಬಿಡ್ತಲ್ಲ, ನಾನೆಷ್ಟು ಕೃತಜ್ಞಳಾದೆ ಅಂಥೇಳಿ. ಕೃತಜ್ಞ ಬೇರೆ, ಕೃತಜ್ಞ ಬೇರೆ. ಕೃತಜ್ಞತೆ ಅಂತಂದ್ರೆ ಧನ್ಯವಾದಗಳನ್ನು ಅರ್ಪಿಸೋದು ಕೃತಜ್ಞತೆ. ಕೃತಜ್ಞ ತಂತ್ರ ಅಂದ್ರೆ ಈ ಉಪಕಾರವನ್ನ ಮರೆತು ಬಿಡೋದಕ್ಕೆ ಕೃತಜ್ಞ ಅಂತ ಹೇಳಿ ಕರೀತಾರೆ. ಆ ಗುರುವಿನ ಉಪಕಾರವನ್ನ ಮರೆತು ಕೃತಜ್ಞಳಾಗಿದ್ದಳು. ಅದನ್ನೆಲ್ಲ ನೆನೆಸ್ಕೊಂಡು ಮನಸ್ಸಿನೊಳಗಂತಾಳ, ಹೇ ಗುರುವೇ, ನನ್ನ ದಾರಿದ್ರ್ಯವನ್ನ ಕಳೆದು ನನಗೆ ಸಂಪತ್ತನ್ನ ಕೊಟ್ಟಿದ್ದಿ, ಆದರೆ ಈ ಸಂಪತ್ತು ಅನ್ನೋದು ನನಗೆ ಬರಬಾರದಾಗಿತ್ತು. ಇದು ಬಂದು ನಿನ್ನನ್ನ ಮರೆಯೋ ಹಂಗ ಮಾಡಿದಿ. ಇಂತಹ ಗುರುವನ್ನ ಮರೆಯುವಂತಹ ಈ ಸಿರಿತನ, ಮರೆಸುವಂತಹ ಸಿರಿತನ ನನಗೆ ಯಾಕರೆ ಕೊಡಕ್ ಹೋಗಿದ್ದೆ ತಂದೆ ನೀನು? ನಿನ್ನ ನೆನಪಿನೊಳಗೆ ಇರುವಂಗ ಒಂದು ಎರಡು ಹೊತ್ತು ಊಟ ಮಾಡುವಂಗೆ ಅಷ್ಟಿದ್ರೆ ಸಾಕಾಗಿತ್ತು ನನಗೆ. ಆದ್ರ ನಾವು ಬಯಸಿದ್ದಕ್ಕಿಂತ ಹೆಚ್ಚಿಂದನ್ನ ಕೊಟ್ಟೆ. ಆದ್ರೆ ಈ ಸಿರಿತನ ನಿನ್ನನ್ನೇ ಮರೆಸಿಬಿಡ್ತಲ್ಲ. ಇಂತಹ ಸಿರಿತನ ನನಗೆ ಯಾಕೆ ಬೇಕು ಅಂತ ಹೇಳಿ ಅಲ್ಲೇ ಮಂದಿ ಮನ್ಯಾಗ ಏನು ಮಲ್ಕೊಂಡಿದ್ದಳಲ್ಲ, ಮಲ್ಕೊಂಡಲ್ಲೇ ಕಣ್ಣಾಗ ನೀರು ಸುರಿತಿತ್ತು, ಮನಸ್ಸಿನೊಳಗೆ ಆಲೋಚನೆಗಳು ಬರ್ತಿತ್ತು. ಬೆಳಗ್ಗೆ ಎದ್ದ ಕೂಡಲೇ ಸಿದ್ಧಾರೂಢರು ಮಠಕ್ಕೆ ಓಡಿ ಹೋದಳು. ಮದ್ ಮಠದೊಳಗೆ ಸಿದ್ಧಾರೂಢರು ಕುಂತಿದ್ರು. ಯಪ್ಪ, ಯಾಕೆ ಹಿಂಗಾಯ್ತು?
ಬಯಸದೇ ನನಗೆ ಸಿರಿಯನ್ನ ಕೊಟ್ಟಿದ್ದಿ, ನನ್ನ ಗಂಡನ ದಾರಿದ್ರ್ಯವನ್ನ ಕಳೆದಿದ್ದಿ, ಮಕ್ಕಳ ಎರಡು ಸತ್ತು ಹೋಗಿದ್ದು, ಈ ಎರಡು ಮಕ್ಕಳನ್ನ ಸಲುಲಾಕ ಏನು ಬೇಕಾದೆಲ್ಲ ಕೊಟ್ಟಿ, ಆದ್ರೆ ನಿನ್ನನ್ನ ಮರೆಸಿಬಿಡ್ತಲ್ಲ, ನನ್ನ ಮತಿಗೆ ಮಂಕು ಕವಿದಿತ್ತಲ್ಲ, ಈ ಮತಿಗೆ ಮಂಕು ಕವಿಸುವಂತಹ ಸಿರಿತನ ನನಗೆ ಬ್ಯಾಡ, ಇದನ್ನೆಲ್ಲವೂ ನನಗೆ ನೀ ಕೊಡಾಕ್ ಹೋಗಬೇಡ, ಇಂತಹ ಸಿರಿತನವೇ ಬೇಡ, ನನಗೆ ಹಳೇದ ಬಡತನ ಏನೈತಿ ಅದನ್ನೇ ನನಗೆ ಮರುಕಳಿಸಿ ಕೊಟ್ಟುಬಿಡು, ನನ್ನ ತಪ್ಪಿನ ಅರಿವು ನನಗಾಗೈತಿ, ಬ್ಯಾಡಪ್ಪ ನನಗೆ ಈ ಸಿರಿತನನ ಬ್ಯಾಡ ಅಂದ್ರು. ಬ್ಯಾರೆ ಯಾರ ಆಗಿದ್ರೆ ಹಿಂಗೆಲ್ಲ ಆಗೈತಿಯಪ್ಪ, ಇದನ್ನ ಹೆಂಗರೆ ಮತ್ತೆ ಸುಧಾರಣೆ ಮಾಡಿ ಮತ್ತೆ ನಮಗೆ ಸಿರಿತನ ಕೊಡು ಅಂಥೇಳಿ ನಾವು ಕೇಳ್ರು ಕೇಳ್ಬೋದೇನೋ, ಆದ್ರೆ ಆ ತಾಯಿ ಹಂಗೆ ಮಾಡಲಿಲ್ಲ. ನಿನ್ನನ್ನ ಮರೆಸುವಂತಹ ಸಿರಿತನ ನನಗೆ ಜೀವನದೊಳಗೆ ಮತ್ತೆ ಬೇಡವೇ ಬೇಡ ಅಂದಳು. ಆದ್ರೆ ನನ್ನ ಗಂಡ ಕಷ್ಟದೊಳಗದಾನ, ಗಂಡ ಮನಿಗೆ ಬರಲಿ, ಅವ ಎಷ್ಟೇ ದುಡ್ದು ತರಲಿ, ದುಡಿದು ತಂದದ್ರೊಳಗ ಎಷ್ಟು ದುಡ್ದು ತರ್ತಾನಲ್ಲ ಅಷ್ಟರೊಳಗ ಮಕ್ಕಳಿಗೆ ಉಣಿಸಿ ನಾವು ಉಂಡು ಇರುವಷ್ಟು ದಿವಸ ನಿನ್ನ ಚರಣ ಸೇವೆಯನ್ನ ಮಾಡುವಂತಹ ಭಾಗ್ಯ ನಮಗೆ ಒದಗಿಸಿಕೊಟ್ರ ಸಾಕು ತಂದೆ ಅಂಥೇಳಿ ಕಾಲ ಮ್ಯಾಗ ಬಿದ್ದ ಬೇಡ್ಕೊಂಡ್ಲು, ಅಳ್ಳಿಕ್ ಶುರು ಮಾಡ್ಲು. ಗುರುವಿನ ಮನಸ್ಸು ನೋಡ್ರಿ, ಮಾತೃ ಹೃದಯ ಗುರು. ಗುರು ಬಹಳ ಮಾತೃ ಹೃದಯ. ದೇವರು ಕ್ಷಮಿಸ್ತಾನೆ ಬಿಡ್ತಾನೋ, ಆದ್ರೆ ಗುರು ಕ್ಷಮಿಸದೆ ಇರೋದೇ ಇಲ್ಲ. ಇರ್ಲಿವ, ಏನು ಚಿಂತೆ ಮಾಡಕ್ ಹೋಗಬೇಡ, ಏನಾಗಿಲ್ಲ ಏನಾಗಿಲ್ಲ, ಇದೊಂದು ನಿಮಗ ಸತ್ವ ಪರೀಕ್ಷೆ ಬಂದದ ಅಷ್ಟೇ, ಇದೊಂದು ನಿಮಗೆ ಸತ್ವ ಪರೀಕ್ಷೆ ಅಷ್ಟೇ. ಪರೀಕ್ಷೆಗಳು ಬರ್ತಿರ್ತಾವ, ಗುರುವಿನ ಧ್ಯಾನದೊಳಗಿದ್ರ ಇವೆಲ್ಲವೂ ಮಾಯಾಗಿ ಹೋಗ್ತಾವ. ಆದ್ರೆ ಏನೋ ಕೆಟ್ಟಗಳಿಗೆ ನಿಮ್ಮ ಬುದ್ಧಿಗೆ ಮಂಕ ಕವಿದದ, ಅದಕ್ಕೆ ಏನಾಗುದಿಲ್ಲ. ನಿನ್ನ ಗಂಡನ ಮ್ಯಾಗಿರುವಂತಹ ನಿನ್ನ ಪ್ರೀತಿ ಭಕ್ತಿ ಏನದ, ನಿನ್ನ ಆ ಪ್ರೀತಿ ಭಕ್ತಿ ನಿನ್ನ ಗಂಡನನ್ನ ಕರೆಸ್ತೈತಿ. ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನನ್ನ ಆಶೀರ್ವಾದ ನಿಮ್ಮ ಮ್ಯಾಗ ಸದಾ ಇರ್ತೈತಿ. ನಿನ್ನ ಗಂಡ ಬಂದೇ ಬರ್ತಾನ, ಆದಷ್ಟ ಲಘು ಬರ್ತಾನೆ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿ ಮನಿ ಕಳಿಸಿದ್ರು. ಇನ್ನ ಇವಳ ಮನಿ ಮುಟ್ಟಿಲ್ಲಾಗಿತ್ತು. ಆ ಕಾರಾಗೃಹದಲ್ಲಿ ಒಂದು ಘಟನೆ ನಡೀತು. ಈ ಸನ್ನಿವೇಶ ಈ ಕಡೆ ನಡೆಯೋ ಸಂದರ್ಭದೊಳಗೆ ಕಾರಾಗೃಹದೊಳಗೆ ಘಟನೆ ನೋಡ್ರಿ. ಅಲ್ಲಿ ಈ ಬಸವಣ್ಣನ ತಲೆಯೊಳಗೂ ಇದೇ ವಿಚಾರ. ಒಂದು ದುಡ್ಡಿಗೆ ನಾನು ಹಪಹಪಿಸ್ತಾ ಇದ್ದೆ, ಇರುವಂತಹ ಮನೆಯೊಳಗಿನ ಪಾತ್ರೆ ಪಗಡೆಗಳನ್ನ ಮಾರಿ ಮಕ್ಕಳಿಗೆ ಊಟ ಹಾಕಿದೆ. ಆ ಸಂದರ್ಭದೊಳಗೆ ಯಾರೂ ನನಗೆ ಕೈ ಹಿಡಿಲಿಲ್ಲ, ಯಾವ ಬಂಧು ಬಳಗವೂ ಬರಲಿಲ್ಲ. ಬಂಧು ಬಳಗ ಬಂದುಂಡುವವರಿಗೆ ಮಾತ್ರ, ಬಂದುಂಡು ಹೋಗುವವರಿಗೆ ಮಾತ್ರ ಬಂಧು ಬಳಗ, ಅದು ಯಾವುದೋ ನಮ್ಮ ಕೈ ಹಿಡಿಯಲಿಲ್ಲ. ಆ ಸಂದರ್ಭದೊಳಗ ಗುರು, ನೀ ನನಗೆ ಕೈ ಹಿಡ್ದಿದ್ದಿ, ಆದ್ರೆ ಈ ವ್ಯಾಪಾರದ ಹುಚ್ಚು, ಈ ವ್ಯಾಪಾರದ ಮೋಹ ನನ್ನನ್ನು ಈ ಸನ್ನಿವೇಶಕ್ಕೆ ತಂದದ, ಇದು ನಂದು ಬಹಳ ದೊಡ್ಡ ತಪ್ಪಾಗೈತಿ ಅಂಥೇಳಿ ಕಾರಾಗೃಹದೊಳಗೆ ಮರಗ್ತಿದ್ದ. ಹಿಂಗ ಅವ ಅಲ್ಲಿ ಕಾರಾಗೃಹದೊಳಗೆ ಮರಗ್ತಿದ್ದ. ಸಿದ್ಧಾರೂಢರ ಆಶೀರ್ವಾದ ಬಲದಿಂದ ನೋಡ್ರಿ, ಆ ಬ್ರಿಟಿಷ್ ಅಧಿಕಾರಿ ಬಂದ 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 ಅಂತಾನ ಬಸವಣ್ಣಗ, ನೋಡಪ್ಪ ಏನೋ ಅಚಾತುರ್ಯ ನಡೆದೈತಿ, ನೀ ಏನ ಬೇಕು ಅಂತ ಹೇಳಿ ಮಾಡಿಲ್ಲ, ಆದ್ರೆ ನಿನ್ನ ಬಗ್ಗೆ ನಾವು ಸಾಕಷ್ಟು ವಿಚಾರ ಮಾಡಿದಾಗ ನೀನು ಬಹಳ ಒಳ್ಳೆಯ ವ್ಯಕ್ತಿ ಇದ್ದಿ, ಅದಕ್ಕೆ ಅಚಾತುರ್ಯಕ್ಕೆ ಶಿಕ್ಷೆ ನಾವು ವಿಧಿಸಿದ್ದು ಅದು ತಪ್ಪಾಗಿದೆ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಕಾರಾಗೃಹದಿಂದ ಅವನನ್ನ ಬಿಡುಗಡೆ ಮಾಡಿಬಿಟ್ರು. ಬಿಡುಗಡೆ ಮಾಡ್ರು. ಗುರುವಿನ ಧ್ಯಾನವನ್ನ ಮಾಡ್ತಾ ಮನಿ ಕಡೆ ಬರ್ಲಾಕತ್ತಾನ ಬಸವಣ್ಣ. ಆದ್ರ ಮನಿ ಕಡೆ ಬಂದು ನೋಡೋ ಸಂದರ್ಭದೊಳಗ ಮನಿ ನೋಡ್ತಾನ, ಸುಟ್ಟು ಕರಕಲಾಗಿ ಹೋಗಿ ಬಿದ್ದ ಹೋಗೈತಿ, ಅದು ಎಲ್ಲ ನಾಶ ಆಗಿ ಹೋಗ್ಬಿಟ್ಟೈತೆ ಮನಿ. ನೋಡಿ ಎದೆ ದಂಗಾಗಿಬಿಡ್ತವಂಗ, ಏನಿದು ಮನಿಯೆಲ್ಲ ಸುಟ್ಟು ಹೋಗಿಬಿಟ್ಟೈತಲ್ಲ, ನನ್ನ ಹೆಂಡತಿ ಮಕ್ಕಳು ಇದ್ರೊಳಗೆ ಬಿದ್ದು ಸತ್ತಾರೋ ಹೆಂಗೋ ಅಂತೇಳಿ ಗಾಬರಿ ಆದ. ಗಾಬರಿ ಆದ. ಕಣ್ಣಾಗಿನ ದುಃಖ ನೋಡ್ರಿ, ಅದು ಕಣ್ಣೀರು ಸುರಿತಾ ಇತ್ತು. ಆ ಕಡೆ ಈ ಕಡೆ ನೋಡಿ ಎದಿ ಎದಿ ಬಡ್ಕೊಲಕತ್ತಾನ. ಅಷ್ಟೊತ್ತಿಗಾಗಲಿ ಅವನ ಹೆಂಡತಿ ಎದುರಿಗೆ ಕಾಣಿಸಿದಳು. ಎದುರಿಗೆ ಕಾಣಿಸಿದಳು, ಓಡಿ ಓಡಿ ಬಂದಳು. ಏನ್ರಿ ಬಂದಿರೇನು, ನಿಮಗ ವಿಮುಕ್ತಿ ಆಯ್ತೇನೋ, ಕಾರಾಗೃಹದಿಂದ ನಿಮಗೆ ಬಿಡುಗಡೆ ಆಯ್ತೇನೋ ಅಂತೇಳಿ ಓಡೋಡಿ ಬಂದಳು. ಓಡೋಡಿ ಬಂದು ಗಂಡನ ಮೇಲಿನ ಭಕ್ತಿ ಪ್ರೀತಿಯಿಂದ ಗಂಡನ ಪಾದ ಮ್ಯಾಗ ಎರಗಿ ನಡೆದ ವೃತ್ತಾಂತವನ್ನೆಲ್ಲ ಹೇಳಿದಳು. ನೋಡ್ರಿ, ನೀವು ಆ ಕಡೆ ಹಿಂಗೆ ಹೋಗಿದ್ರಿ, ಮನೆಯೊಳಗ ಕಳ್ಳತನ ಆಯ್ತು, ಕಳ್ಳರು ನಮ್ಮ ಮನೆಯನ್ನ ಸುಟ್ರು, ಮನೆಯೊಳಗ ಏನೂ ಇಲ್ರಿ ನಮಗೀಗ, ಏನೇನೂ ಉಳ್ದಿಲ್ಲ, ನಾವು ಬಹಳ ದೊಡ್ಡ ತಪ್ಪು ಮಾಡಿಬಿಟ್ವಿ. ಗುರುವನ್ನ ನಾವು ನೆನಿಬೇಕಾಗಿತ್ತು, ಆ ಗುರು ನಮಗೆಲ್ಲವನ್ನ ಕರುಣಿಸಿದ್ದ, ನಾವು ಬೇಡಿಲ್ಲ ಅಂದ್ರೂ ಕೊಟ್ಟಿದ್ದ, ಆದ್ರೆ ನಾವ ಅವನು ಮರ್ತು ಬಿಟ್ಟಿವಲ್ರಿ, ಅದಕ್ಕೆ ನಮಗೆ ಹಿಂಗಾಗೈತಿ. ನಮ್ಮ ಮಕ್ಕಳು ಆರೋಗ್ಯವಾಗಿದ್ದಾರೆ, ನೀವೇನು ಚಿಂತೆ ಮಾಡಬೇಡ್ರಿ, ನಡೀರಿ ಎಲ್ಲಾರು ಕೂಡಿ ಸಿದ್ಧಾರೂಢರ ಮಠಕ್ಕೆ ಹೋಗೋಣ ಅಂಥೇಳಿ ಸತಿ ಪತಿ ಮಕ್ಕಳು ಎಲ್ಲರೂ ಕೂಡಿ ಸಿದ್ಧಾರೂಢರ ಮಠಕ್ಕೆ ಹೋದರು. ಮಠಕ್ಕೆ ಹೋಗಿ ಅಲ್ಲೆಲ್ಲ ನಡೆದ ವೃತ್ತಾಂತ ಮತ್ತೊಮ್ಮೆ ಎಲ್ಲ ಸವಿಸ್ತಾರವಾಗಿ ಅದನ್ನೆಲ್ಲ ಹೇಳಿದರು. ಅವಾಗ ಸಿದ್ಧಾರೂಢರಂದ್ರು, ಏನು ಚಿಂತೆ ಮಾಡಕ್ಕೆ ಹೋಗಬೇಡ್ರಿ, ಈಗಾಗಲೇ ನಿಮ್ಮ ಹತ್ರ ಏನು ದುಡ್ಡು ಉಳ್ದೈತೇನೋ ಅಂತ ಕೇಳಿದರು. ಅವಾಗ ಬಸವಣ್ಣ ಅಂದ, ಯಪ್ಪ ಏನೂ ಉಳ್ದಿಲ್ಲ, ಮನಿ ಅಂತ ಸುಟ್ಟು ಕರಕ ಆಗೈತಿ, ಕಿಸೆ ಒಳಗೆ ಅಲ್ಪ ಸ್ವಲ್ಪ ದುಡ್ಡು ಉಳ್ದದ ಅಂಥೇಳಿ, ಅದನ್ನೆಲ್ಲ ನೀವು ಅರ್ಪಿಸ್ಕೊಂಡು ಬಿಡ್ರಿ, ಇನ್ನು ಸಾಯುವವರೆಗೂ ಈ ಮಠದಲ್ಲೇ ಇದ್ದು ನಾವು ಸೇವೆ ಮಾಡ್ಕೊಂತ, ನಿಮ್ಮ ಸೇವೆ ಮಾಡ್ಕೊಂತ, ಮಠದ ಸೇವೆಯನ್ನ ಮಾಡ್ಕೊಂತ ನಾವು ಇಲ್ಲೇ ಇರ್ತೀವಿ, ನಮ್ಮನ್ನು ಇರಿಸ್ಕೊಂಡು ಬಿಡ್ರಿಪ್ಪ ಯಪ್ಪ ಅಂಥೇಳಿ ಬೇಡ್ಕೊಂಡ್ರು. ಅವಾಗ ಸಿದ್ಧಾರೂಢರಂದ್ರು, ಇನ್ನೂ ನಿಮಗೆ ಮಠದ ಸೇವೆಯನ್ನ ಮಾಡುವಂತಹ ಭಾಗ್ಯ ಬಂದಿಲ್ಲ, ಏನು ದುಡ್ಡದ ಅದು ನಿಮ್ಮ ಹತ್ತಿಕೆ ಇರಲಿ, ಏನು ಕಳ್ಕೊಂಡರಿ ಅದನ್ನೆಲ್ಲ ನೀವು ಪುನಃ ಸಂಪಾದನೆ ಮಾಡಬಹುದು. ಆದ್ರೆ ಸಂಪಾದನೆಯನ್ನ ಏನು ಮಾಡ್ತೀರಿ ಅದನ್ನ ಸ್ವಲ್ಪ ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡ್ರಿಪ್ಪ, ದಾನ ಧರ್ಮ ಮಾಡ್ರಿ, ಗುರುವಿನ ಧ್ಯಾನದೊಳಗೆ ಇರ್ರಿ, ಪರಮಾತ್ಮನ ಧ್ಯಾನವನ್ನ ಮಾಡ್ರಿ, ಅಲ್ಪ ಸ್ವಲ್ಪ ಸತ್ಕಾರ್ಯಗಳನ್ನ ಮಾಡ್ರಿ, ನಿಮಗೆ ಒಳ್ಳೇದಾಗ್ತೈತಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಆಗ ಬಸವಣ್ಣ ಅಂದ, ಯಪ್ಪ ನನಗೆ ವ್ಯಾಪಾರ ಮಾಡಿ ಏನೋ ಗಳಿಸ್ತೀನಿ, ಮತ್ತೊಂದೇನೋ ಸತ್ಕಾರ್ಯ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಆದ್ರೆ ಈ ಸತ್ಕಾರ ಮಾಡ್ತನೋ, ಆದರ ಆತಿಥ್ಯವನ್ನ ಮಾಡ್ತಾನೋ, ದಾನ ಧರ್ಮವನ್ನ ಮಾಡ್ತೀನೋ, ಅದೆಲ್ಲ ಕೂಡಿ ಮತ್ತ ಆ ಸಿರಿತನದ ಅಮಲು ನೆತ್ತಿಗೆ ಹೋಗಿ ನಿನ್ನನ್ನ ಮರಿಸಿತಂದ್ರ ಹೆಂಗಪ್ಪ, ನಿನ್ನ ಮರಿಯು ಹಂಗ ಮಾಡ್ತಂದ್ರ ಹೆಂಗ? ಅದಕ್ಕೆ ನನಗೆ ಈ ಸಿರಿತನನ ಕೊಡಾಕ ಹೋಗ್ಬೇಡ ನನಗ, ನೀ ಮೊದಲು ಹೆಂಗಿದ್ನೆ ನನಗೆ ಹಂಗ ಇರಂಗ ಮಾಡಿಬಿಡು, ಎಷ್ಟು ದುಡಿಬೇಕು ಅಷ್ಟೇ ನನಗೆ ದುಡ್ಡು ಸಿಗಂಗ ಅಷ್ಟೇ ಮಾಡು, ಯಾವ ಸಿರಿತನನು ಬ್ಯಾಡಯಪ್ಪ ಅಂತ ಹೇಳಿ ಅನ್ಲಿಕ್ಕತ್ತ. ಹಂಗಲ್ಲೋ ಬಸವಣ್ಣ, ಹಂಗಲ್ಲ. ಅದು ಯಾವ ಯಾವ ಕರ್ಮಗಳು ಯಾವ ಯಾವ ಸಂದರ್ಭದಲ್ಲಿ ನಡಿಬೇಕಲ್ಲ ಅವೆಲ್ಲವೂ ನಡೆಯಲೇಬೇಕು. ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ಸದಾ ನೀವು ಗುರುವಿನ ಧ್ಯಾನದಲ್ಲೇನೆ ಇರ್ತೀರಿ, ಸಿರಿತನವೂ ನಿಮಗೆ ಇರ್ತೈತಿ, ಯಾವ ದಾರಿದ್ರ್ಯವೂ ನಿಮಗೆ ಸಮೀಪ ಬರುವುದಿಲ್ಲ, ಬಹಳ ಚಂದಂಗೆ ಬದುಕ್ತೀರಿಪ್ಪ ನೀವು, ಏನು ಚಿಂತೆ ಮಾಡಕ್ ಹೋಗಬೇಡ್ರಿ. ನೀವು ಅವಾಗವಾಗ ಮಠಕ್ಕೆ ಬರ್ರಿ, ನನ್ನನ್ನು ಕಾಣ್ರಿ, ಇಲ್ಲಿರುವಂಥ ಭಕ್ತರ ಸೇವೆಯನ್ನ ಮಾಡ್ರಿ, ಮಠದ ಸೇವೆಯನ್ನ ಮಾಡ್ರಿ, ಪರಮಾತ್ಮನ ಧ್ಯಾನದೊಳಗಿರ್ರಿ, ನಿಮಗೆ ಒಳ್ಳೇದಾಗ್ತೈತಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅವರು ಕಳಿಸ್ಕೊಡ್ತಾರೆ. ನೋಡ್ರಿ, ಇಪ್ಪತ್ತೈದನೇ ಅಧ್ಯಾಯ ಎಷ್ಟು ಅದ್ಭುತ ಅಂತಂದ್ರೆ, ಇಪ್ಪತ್ನಾಲ್ಕನೇ ಅಧ್ಯಾಯದೊಳಗೂ ಈ ಕಥೆಯಲ್ಲಿರುವಂತಹ ಆ ಪಾತ್ರಗಳ ಏನದಾವಲ್ಲ ಅದನ್ನ ಜೀವನಕ್ಕೆ ಹೋಲಿಕೆ ಮಾಡಿ ನಾನು ಹೇಳಿದ್ದೆ. ಅದೇ ರೀತಿ ಇಪ್ಪತ್ತೈದನೇ ಈ ಕಥೆ ಏನಿದೆ, ಈ ಅಧ್ಯಾಯ ಏನಿದೆ, ಇಲ್ಲಿ ನಡೆದಿರುವಂತಹ ಸನ್ನಿವೇಶವೂ ಕೂಡ ಒಂದು ಜೀವನಕ್ಕೆ ಪಾಠವೇ. ಹೆಂಗತಂದ್ರ, ಈ ಜೀವನಿಗೆ ವಿಷಯ ಸಂ ಸಂಸರ್ಗ ಪ್ರಾಪ್ತವಾದ ಕೂಡಲೇ ಮೋಹ ಮಮತೆಗಳು ಹತ್ತುವು. ಆದರೆ ಇದು ಸದ್ಗುರುನಾಥನ ಮನಸ್ಸಿಗೆ ಬರೋ ಬರೋ ಬರಲಿಲ್ಲ ಮತ್ತು ಅವರ ಮೋಹ ಬಿಡಿಸಲಿಕ್ಕೆ ಉಪಾಯವನ್ನ ಚಿಂತಿಸುವವನಾದನು. ಈ ಜೀವನ ಕೈಯಿಂದ ಮಮತಾ ಎಂಬ ಈ ಮುದುಕಿಯನ್ನ ಕೊಲ್ಲಿಸಿ, ನೋಡ್ರಿ, ಮಮತೆ ಎಂಬ ಈ ಮುದುಕಿಯನ್ನ ಕೊಲ್ಲಿಸಿ ಜೀವನನ್ನು ಯೋಗ ಸಾಧನೆ ಎಂಬ ಕಾರಾಗೃಹದೊಳಗೆ ಇಡಿಸಿದಂಥವನು ಗುರು. ಆಮೇಲೆ ಈ ಶಮದವಾದಿ ಕಳ್ಳರು ಬಂದು ನಾನಾ ವಾಸನ ಎಂಬ ದ್ರವ್ಯವನ್ನ ಕದ್ದುಕೊಂಡು ಸಂಚಿತವೆಂಬ ಈ ಗ್ರಹವನ್ನ ಸುಟ್ಟು ಬಿಟ್ಟು ಅವರೆಲ್ಲ ಓಡಿ ಹೋದರು.
ಆಮೇಲೆ ಈ ಜೀವನ ಚಿತ್ತಶುದ್ಧಿ ಆಯಿತೆಂದು ತಿಳಿದು ಸದ್ಗುರು ಯೋಗಾಭ್ಯಾಸದಿಂದ ಬಿಡಿಸಿ ಆತನಿಗೆ ಬ್ರಹ್ಮಜ್ಞಾನವನ್ನ ಬೋಧಿಸಿ ಭವಸಾಗದ ಭವಸಾಗರದೊಳಗಿಂದ ಉದ್ಧರಿಸುವಂತವನಾದನು ಅನ್ನುವಂತಹ ಈ ಕಥೆಯ ಇದು ಸಾರಾಂಶ. ಈ ಶ್ರೋತೃಗಳು ನೀವೇನು ಕೇಳ್ತಿದ್ರಲ್ಲ, ಈ ಕೇಳುಗರಿಗೆ ಇದೊಂದು ರೀತಿಯ ಸಾರಾಂಶ. ಯಾವುದು ಜೀವ, ಯಾವುದು ಮೋಹ, ಯಾವುದು ಮಮತೆ, ಯಾವ ಬಲೆಯೊಳಗ ನಾವು ಸಿಕ್ಕೊಂಡ್ರೆ ಯಾವ್ಯಾವ ರೀತಿ ನಾವು ಸಂಕಷ್ಟವನ್ನ ಎದುರಿಸ್ತೀವೋ, ಯಾವಾಗ ಬ್ರಹ್ಮಜ್ಞಾನವೆಂಬ ಆ ಅರಿವು ನಮ್ಗೆ ಆಗ್ತೈತಿ ಗುರುವಿನಿಂದ, ಆವಾಗಲೇ ನಮಗೆ ಮುಕ್ತಿ ಸಿಗ್ತೈತಿ ಅನ್ನುವಂಥದ್ದೇ ಈ ಕಥೆಯ ಸಾರಾಂಶ. ಎಷ್ಟು ಅದ್ಭುತವಾದ ಕಥೆಗಳು ಸಿದ್ಧಾರೂಢರ ಕಥೆಗಳು. ಇಂತಹ ಸಿದ್ಧಾರೂಢರ ಕಥೆಗಳನ್ನ ನಾವು ಕೇಳ್ತಾ ಹೋದರೆ ಜೀವನ ಪಾವನ, ಜೀವನ ಪಾವನ. ಇಂತಹ ಚರಿತೆಯ ಮುಂದುವರಿದ ಭಾಗವನ್ನ ನಾನು ಮುಂದಿನ ಭಾಗದಲ್ಲಿ ತಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.